ರಾಜ್ಯ ಸಿದ್ದರಾಮಯ್ಯ ನಮ್ಮ ಹಿಂದೂಗಳಲ್ಲಿ ಬಡ ಎಂಬಕ್ಕೆ ಕಾಣ್ತಾ ಇಲ್ವ ನಿಮಗೆ ಹಿಂದೂಗಳಿರ್ತಕ್ಕಂಥ ಬಡ ಹೆಣ್ಣು ಮಕ್ಕಳಿಗೆ ಕಾಣ್ತಾ ಇಲ್ಲ ಇವತ್ತು ಯಾವ ಮುಸ್ಲಿಮಲ್ಲಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಹೊರದೇಶ ಕೊಟ್ಟರೆ ಇಪ್ಪತ್ತು ಲಕ್ಷದಿಂದ ಮೂವತ್ತು ಲಕ್ಷ ರೂಪಾಯಿ ಏರಿಸಿದ್ದಾರೆ ಹಣವನ್ನ ನಮ್ಮ ಹಿಂದೂ ಮಕ್ಕಳು ಏನು ಅನ್ಯಾಯ ಮಾಡಿದ್ದಾರೆ ನಿಮಗೆ ಅನ್ಯಾಯ ಮಾಡಿದ್ದಾರೆ ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರದಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳು ಆರು ಅಗತ್ಯ ವಸ್ತುಗಳ ಬೆಲೆಯನ್ನ ಹೆಚ್ಚ ಹೆಚ್ಚು ಮಾಡಿದ್ದಾರೆ ಸಾಮಾನ್ಯ ಜನರು ಬಡವಡೆ ಬಳಸ್ತಕ್ಕಂಥ ಅಗತ್ಯ ವಸ್ತುಗಳ ಬೆಲೆಯನ್ನು ಜಾಸ್ತಿ ಮಾಡಿದ್ದಾರೆ ಎಲ್ಲ ಬೆಲೆ ಏರಿಕೆಯನ್ನು ಮಾಡಿ ಇವತ್ತು ರಾಜ್ಯದಲ್ಲಿ ಇವತ್ತು ಪರಿಸ್ಥಿತಿ ಎಲ್ಲಿಗೆ ಬಂದಿರ್ತದೆ ಅಂತ ಹೇಳಿದ್ರೆ ಈ ಸರ್ಕಾರಕ್ಕೆ ಸರ್ಕಾರಿ ನೌಕರಿಗೆ ಸಂಬಳ ಕೊಡೋದಕ್ಕೂ ಕೂಡ ದೊಡ್ಡಿಲ್ಲ ಇವತ್ತು ಅಮ್ಮ ಜನತೆ ಆಶೀರ್ವಾದದಿಂದ ನಮ್ಮ ಜನಾತ್ಮ ಶಾಸ್ತ್ರ ಇನ್ನಷ್ಟು ಕೂಡ ಶಕ್ತಿ ಬಂದಿದೆ ಬಲ ಬಂದಿದೆ ರಾಜ್ಯದಿಂದ ಪ್ರವಾಸ ಮಾಡಿ ಇಂಥ ಒಂದು ಜನ ಕಾಂಗ್ರೆಸ್ ಸರ್ಕಾರವನ್ನ ಇಂಥ ಜನವರ ರಾಜ್ಯದ ಮುಖ್ಯಮಂತ್ರಿಗಳ ಬಂಡವಾಳವನ್ನು ಬಯಲು ಮಾಡತಕ್ಕಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಮಾಡ್ತದೆ ಅದಕ್ಕೂ ಹತ್ತೆಂಟು ಜನಾಕ್ರೋಶ ಹಾಕಿ ನಾವು ಶುರುವಾಗ್ತೀವಿ ಬಂದು ತಲುಪಿಸಿದತಿಬಂಧಗಳು ಇವತ್ತು ಭಾರತೀಯ ಜನತಾ ಪಾರ್ಟಿ ಅಂತ ಹೇಳಿದ್ರೆ ಹೋರಾಟ ಹೋರಾಟ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿ ಜನಕ್ರೋಶ ಆಗ್ತದೆ ಯಾವುದೇ ಚುನಾವಣೆಗೋಸ್ಕರ ಅಲ್ಲ ಯಾವುದೇ ಚುನಾವಣೆಗೋಸ್ಕರ ಅಲ್ಲ ಇವತ್ತು ಜಲಪದವಾಗಿ ಆ ನಿಂದ ನೀಡ್ತೇವೆ ಅಂತೇಳಿ ಅಧಿಕಾರದ ಚುಕ್ಕಾಣಿರ್ತಕ್ಕಂಥ ಈ ಜನವಿಡೋದು ಕಾಂಗ್ರೆಸ್ ಸರ್ಕಾರ ಇರೋದು ಕಾಂಗ್ರೆಸ್ ಸರ್ಕಾರ ರೈತ ವಿರೋಧ ಕಾಂಗ್ರೆಸ್ ಸರ್ಕಾರ ಇಂಥ ನಿಮ್ಮ ಇರೋದು ಕಾಂಗ್ರೆಸ್ ಸರ್ಕಾರ ಅಲ್ಲ ಶಕ್ತಿ ಭಾರತೀಯ ಜನತಾ ಪಾರ್ಟಿ ಅದಕ್ಕೋಸ್ಕರ ಮಳೆ ಕೂಡ ಎಷ್ಟು ನಿಮ್ಮೆಲ್ಲರ